ಮೂರು ಮಂದಿ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟ ಮೇಲೆ ಬಿಗ್ ಬಾಸ್ ಕನ್ನಡ ಸೀಸನ್ 12ರಲ್ಲಿ ಏನೇನೋ ನಡೀತಿದೆ. ವೀಕ್ಷಕರ ಲೆಕ್ಕಾಚಾರಗಳೆಲ್ಲ ತಲೆ ಕೆಳಗಾಗ್ತಿದೆ. ಒಟ್ಟಿಗೆ ಇದ್ದವರು ಬೇರೆ ಬೇರೆ ಆಗ್ತಿದ್ದಾರೆ. ಸೈಲೆಂಟ್ ಆಗಿದ್ದವರು ವೈಲೆಂಟ್ ಆಗ್ತಿದ್ದಾರೆ. ಬಿಗ್ ಬಾಸ್ನಲ್ಲಿ ಹಿಂದೆಂದೂ ಇಲ್ಲದ ಸದ್ದು ಈಗ ಕಾಣಿಸೋದಕ್ಕೆ ಶುರುವಾಗಿದೆ. ಮನೆಯ ಸದಸ್ಯರು ಮೈಂಡ್ಗೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ ಕಿಡಿ ಹೊತ್ಕೊಂಡಿದೆ. ಈ ವಾರ ಮನೆಯಿಂದ ಹೊರಗೆ ಕಳಿಸಲು ಸ್ಪರ್ಧಿಗಳು ತಮ್ಮ ಎದುರಾಳಿಗಳ ಹೆಸರನ್ನ ಸೂಚಿಸಿದ್ದಾರೆ. ಇದೇ ನಾಮಿನೇಷನ್ ವಿಚಾರಕ್ಕೆ rakshitha ಶೆಟ್ಟಿ ಮತ್ತು ರಾಶಿಕಾ ಮಧ್ಯ ಗಲಾಟೆಯಾಗಿದೆ. ಇಷ್ಟು ದಿನ rakshitha ಶೆಟ್ಟಿ ಗಲಾಟೆಯು ashwinigowda ಜಾಹ್ನವಿ ಮಧ್ಯೆ ಸುತ್ತುತ್ತಿತ್ತು. ಈ ವಾರದಿಂದ ರಾಶಿಕಾ ಕಡೆಗೆ ತಿರುಗಿದ ಹಾಗೆ ಕಾಣಿಸ್ತಿದೆ. ಬಿಗ್ ಬಾಸ್ ನಾಮಿನೇಷನ್ ಚಟುವಟಿಕೆ ನೀಡಿದ್ರು. ಮೊದಲಿಗೆ ರಾಶಿಕಾ ಅವರನ್ನ rakshitha ನಾಮಿನೇಟ್ ಮಾಡಿದ್ದಾರೆ. ತಮ್ಮ ನಾಮಿನೇಟ್ಗೆ ಸಂಬಂಧಿಸಿ ಸೂಕ್ತ ಕಾರಣವನ್ನೂ ನೀಡಿದ್ದಾರೆ. ಬಿಗ್ ಬಾಸ್, ನಾನು ರಾಶಿಕಾ ಅವರ ಹೆಸರು ತೆಗೆದುಕೊಳ್ತೀನಿ. ಅವರು ವೈಯಕ್ತಿಕ ಆಟದಲ್ಲಿ ಏನು ಆರ್ಡರ್ ಮಾಡ್ತಾರೆ, ಅದು ತಗೊಂಬಾ ಇದು ತಗೊಂಬಾ ಅಂತ ಹೇಳ್ತಾನೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ರಾಶಿಕಾ, ನಾನು ಯಾರ ಮೇಲೆ ಡಿಪೆಂಡ್ ಆಗಿದ್ದೀನಮ್ಮ ಅಂತ ಪ್ರಶ್ನೆ ಮಾಡಿದ್ದಾರೆ. ಆಗ ಇಬ್ಬರ ಮಧ್ಯೆ ಗಲಾಟೆ ಶುರುವಾಗಿದೆ. ಇಲ್ಲಿ ನೀವು ಎಲ್ಲರನ್ನೂ ರೆಸ್ಪೆಕ್ಟ್ ಮಾಡಬೇಕು ಅಂದಿದ್ದಾರೆ. ಅದಕ್ಕೆ ಕೋಪಿಸಿಕೊಳ್ಳೋ ರಾಶಿಕಾ, ಈ ಮನೆಯಲ್ಲಿ ನಿಂಗೆ ಏನೂ ಅರ್ಥನೇ ಆಗಲ್ಲ, ಸುಮ್ಮನೆ ಬಂದ್ಬಿಟ್ಟಿದ್ದಾಳೆ ಅಂತ ಜೋರಾಗಿ ಕೂಗಿದ್ದಾರೆ. ರಿಷಾ ಗೌಡ ಎಂಟ್ರಿ ಕೊಟ್ಮೇಲೆ ಗಿಲ್ಲಿ ನಟ ಹಾಗೂ ಕಾವ್ಯ ಶೈವ ನಡುವೆ ಅಂತರ ಏರ್ಪಟ್ಟಿದೆ. ಸಹೋದರನ ಸಮಾನ ಅಂದ್ಕೊಂಡು ಹೊರಟಿದ್ದ ಕಾವ್ಯ ಶೈವಗೆ ಪಾಠ ಕಲ್ಸೋಕೆ ಹೋಗಿ ಗಿಲ್ಲಿ ನಟ ಪೇಚಿಗೆ ಸಿಕ್ಕಾಕೊಂಡಿರೋ ಹಾಗಿದೆ. ಇನ್ನೊಂದು ಕಡೆ ಕಾವ್ಯಾಗೂ ಮನೆಯೊಳಗೆ ಹೊಸದಾಗಿ ಎಂಟ್ರಿ ಕೊಟ್ಟಿರೋ ಹ್ಯಾಂಡ್ಸಮ್ ಹಂಗ್ ಸೂರಜ್ ಮೇಲೆ ಮನಸ್ಸಾಗಿರೋ ಹಾಗಿದೆ. ಬಿಗ್ ಬಾಸ್ ಮನೆಗೆ ಮೊನ್ನೆ ಮೂವರು ಸ್ಪರ್ಧಿಗಳ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿದೆ. ರಿಷಾ, ಸೂರಜ್ ಹಾಗೂ ಮ್ಯೂಟಂಟ್ ರಘು. ಈ ಮೂವರು ಕೂಡ ಈಗಾಗಲೇ ಮನೆಯೊಳಗಿರೋ ಸ್ಪರ್ಧಿಗಳ ಮೇಲಿನ ಅಭಿಪ್ರಾಯವನ್ನ ವಿಭಿನ್ನವಾಗಿ ಹಂಚಿಕೊಂಡಿದ್ರು. ಇಂದು ಬಿಗ್ ಬಾಸ್ ಮನೆಯೊಳಗಿರೋ ಸ್ಪರ್ಧಿಗಳು ವೈಲ್ಡ್ ಕಾರ್ಡ್ ಸದಸ್ಯರ ಬಗ್ಗೆ ಅಭಿಪ್ರಾಯ ತಿಳಿಸೋದಕ್ಕೆ ಸೂಚಿಸಿದ್ರು. ಈ ವೇಳೆ ಮಾತನಾಡಿದ cacrojsudhi, ಮ್ಯೂಟಂಟ್ ರಘು ಬರುವಾಗ ತುಂಬಾನೇ ರಾಂಗು ಅಂತೆಲ್ಲ ಬಂದ್ರು. ಕೊನೆಗೆ ನೋಡಿದ್ರೆ ಅವರು ದೊಡ್ಡ ಸೈಜ್ನಲ್ಲಿರೋ ಮಗು ಅನ್ನಿಸ್ತು. ಬೆಳಿಗ್ಗೆ ಬಂದಾಗ ಹೆಣ್ಮಕ್ಳಿಗೆ ಹೋಗೇ ಬಾರೆ ಅಂತ ಏಕವಚನದಲ್ಲಿ ಕರೆದಾಗ ಬೇಜಾರಾಯ್ತು. ಉಳಿದಂತೆ ತುಂಬಾ ಒಳ್ಳೆಯವರು ಅಂದ್ರು. ನಂತರ ಸೂರಜ್ ಬಗ್ಗೆ ಮಾತನಾಡಿ, ಸೂರಜ್ ಈಗಷ್ಟೇ ಬಂದಿದ್ದಾರೆ, ಆದ್ರೆ ಅವರ ಜೊತೆ ಕೆಲವೇ ಕೆಲವು ಮಾತುಗಳನ್ನ ಆಡಿದ್ದೇನೆ, ಇನ್ನೂ ಸಮಯ ಬೇಕು ಎಂದ್ರು. ನಂತರ ರಿಷಾ ಗೌಡ ಬಗ್ಗೆ ಪ್ರತಿಕ್ರಿಯಿಸಿ, ಬರುವಾಗ ವಿಷದಂತೆ ಮಾತನಾಡ್ತಾ ಬಂದ್ರು, ಆಗ ನನಗೆ ಗಾಬರಿಯಾಗಿತ್ತು. ಕೊನೆಗೆ ಅವರ ಜೊತೆ ಮಾತನಾಡ್ತಾ ಮಾತನಾಡ್ತಾ ಹೋದಾಗ ಅರ್ಥ ಆಯ್ತು, ಏನಂದ್ರೆ ಅವರು ಆಗಾಗ ಬೇಕು ಬೇಕು ಅನಿಸೋ ನಶೆ ರೀತಿ ಅಂತ.
ಬೆಳಗ್ಗೆ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡ್ಸಿದ್ರು, ತುಂಬಾ ಲವಲವಿಕೆಯಿಂದ ಇದ್ರು. ಇಡೀ ಮನೆಯನ್ನ ಹಬ್ಬದ ವಾತಾವರಣಕ್ಕೆ ಕೊಂಡೊಯ್ದ್ರು. ಹೀಗಾಗಿ ನನ್ನ ಹೃದಯವನ್ನ ರಿಷಾಗೆ ಕೊಡ್ತೀನಿ ಅಂದ್ರು. ಬಿಗ್ ಬಾಸ್ ಕನ್ನಡ ಶೋಗೆ ಕೆಲವು ಹೊಸ ಸ್ಪರ್ಧಿಗಳ ಎಂಟ್ರಿಯಾಗಿದೆ. ದಿನಗಳು ಕಳೀತಿದ್ದ ಹಾಗೆ ಮನೆಯಲ್ಲಿರುವವರ ನಿಜವಾದ ವ್ಯಕ್ತಿತ್ವ ಏನು ಅನ್ನೋದು ಹೊರಗೆ ಬರ್ತಿದೆ. ಅಶ್ವಿನಿ ಮತ್ತು ಜಾನ್ವಿ ಅವರು ಮನೆಯ ಪವರ್ ಹೌಸ್ ಅಂತಾನೆ ಹಲವರು ನಂಬಿದ್ರು. ಆದ್ರೆ ಇತ್ತೀಚೆಗೆ ಅವರ ವರ್ತನೆ, ಅವರದು ನೆಗೆಟಿವ್ ಆಟ, ನೆಗೆಟಿವ್ ವ್ಯಕ್ತಿತ್ವ ಅನ್ನೋ ಅಭಿಪ್ರಾಯ ಮನೆ ಮಂದಿಗೆ ಹಾಗೂ ಪ್ರೇಕ್ಷಕರಲ್ಲಿ ಮೂಡ್ತಿದೆ. ಇದೀಗ ತಮ್ಮ ವ್ಯಕ್ತಿತ್ವದ ಬಗ್ಗೆ ನೆಗೆಟಿವ್ ಅಭಿಪ್ರಾಯಗಳು ಮೂಡ್ತಿರೋದು ಜಾನ್ವಿಯ ಅರಿವಿಗೆ ಬಂದಿದ್ದು, ಇದರಿಂದ ಘಾಸಿಗೊಂಡು ಗಳಗಳನೆ ಅಳ್ತಿದ್ದಾರೆ. ಸದ್ಯ ಮೂವರು ವೈಲ್ಡ್ ಕಾರ್ಡ್ ಮೂಲಕ ಮನೆಗೆ ಬಂದಿದ್ದು ಯಾವ ರೀತಿ ಸ್ಟ್ರಾಟಜಿ ತೋರಿಸ್ತಾರೆ ಅನ್ನೋದನ್ನ ಕಾದು ನೋಡಬೇಕಿದೆ. ಇನ್ನಷ್ಟು ಅಪ್ಡೇಟ್ಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.